ನಮಸ್ಕಾರ, welcome to Yoyo T V Kannada. ನಮ್ಮ ಸನಾತನ ಧರ್ಮದಲ್ಲಿ ತಂದೆ, ತಾಯಿ, ಸೂರ್ಯ ಮತ್ತು ಚಂದ್ರನಂತಹ ಪ್ರತ್ಯಕ್ಷ ದೇವರುಗಳ ಹೊರತಾಗಿ ಶ್ರದ್ಧಾ ಭಕ್ತಿಗಳಿಂದ ಪೂಜಿಸುವುದೇ ಗುರು ಪರಂಪರೆ. ನಮ್ಮ ಸನಾತನ ಧರ್ಮದ ಮೂಲ ಅಡಗಿರುವುದೇ ಗುರು ಪರಂಪರೆಯಾಗಿರುವ ಕಾರಣದಿಂದಲೇ ಮುಂದೆ ಗುರಿ ಹಿಂದೆ ಗುರು ಇದ್ದಲ್ಲಿ ಎಂತಹ ಕೆಲಸವನ್ನು ಸಹ ಮಾಡಬಹುದು ಎನ್ನುವುದೇ ಎಲ್ಲರ ನಂಬಿಕೆಯಾಗಿದೆ. ಹೀಗಾಗಿ ನಮ್ಮ ದೇಶದಲ್ಲಿ ಈಗಾಗಲೇ ಲಕ್ಷಾಂತರ ಗುರುಗಳು ಮತ್ತು ಅವಧೂತರುಗಳು ಬಂದು ಹೋಗಿದ್ದಾರೆ. ಅವಧೂತ ಎಂಬುದು ಸಂಸ್ಕೃತದಿಂದ ಬಂದ ಪದವಾಗಿದ್ದು, ಭಾರತೀಯ ಧರ್ಮಗಳಲ್ಲಿ ಅಹಂಕಾರ, ಪ್ರಜ್ಞೆ, ದ್ವಂದ್ವತೆ ಮತ್ತು ಸಾಮಾನ್ಯ ಲೌಕಿಕ ಕಾಳಜಿಗಳನ್ನು ಮೀರಿದ ಮತ್ತು ಪ್ರಾಮಾಣಿಕ ಸಾಮಾಜಿಕ ಶಿಷ್ಟಾಚಾರವನ್ನು ಪರಿಗಣಿಸದೆ ವರ್ತಿಸುವ ಒಂದು ರೀತಿಯ ಅತೀಂದ್ರಿಯವಾದ ಜ್ಞಾನ ಹೊಂದಿರುವ ಸಂತರನ್ನು ಸೂಚಿಸುತ್ತದೆ. ಅಂತಹ ಅವಧೂತರ ಬಗ್ಗೆ ಇಂದು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ನಾನು ದೇವನೂ ಅಲ್ಲ, ದೇವ ಮಾನವನೂ ಅಲ್ಲ, ನಾನೊಬ್ಬ ನಿಮ್ಮಂತಿಗೆ ಸಾಮಾನ್ಯ ಮನುಷ್ಯ ಎಂದೇ ಹೇಳುತ್ತಲೇ ಲಕ್ಷಾಂತರ ಭಕ್ತರನ್ನು ಹೊಂದಿದಂತಹ ಕಡೂರು ತಾಲೂಕಿನ ಸಖರಾಯಪಟ್ಟಣದ venkatachala ಅವಧೂತರ ಬಗ್ಗೆ ಇಂದು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅವಧೂತರು ಎಂದರೆ ವರ್ಣಾಶ್ರಮ ಧರ್ಮಗಳನ್ನು ತ್ಯಜಿಸಿ ಪರಮಾತ್ಮ ಧ್ಯಾನಾಸಕ್ತನಾದ ಯೋಗಿ ಎಂದು ಅರ್ಥ. ಇವರು ಎಲ್ಲವನ್ನು ತೊರೆದವರು, ಮಠಗಳನ್ನು ಕಟ್ಟುವವರಲ್ಲ, ಲೌಕಿಕ ಜೀವನದ ಅಂಗಿಲ್ಲದವರು. ಹೌದು, ಚಿಕ್ಕಮಗಳೂರಿನ ಕಡೂರು ಸಖರಾಯಪಟ್ಟಣದಲ್ಲಿ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಜನಿಸಿದ ವೆಂಕಟಾಚಲರ ಕುಟುಂಬದ ಮನೆ ದೇವರು ತಿರುಪತಿ ಶ್ರೀನಿವಾಸ. ಹೀಗಾಗಿ ಅವರಿಗೆ venkatachala ಎಂಬ ಹೆಸರು ಇಡಲಾಯಿತು. ಸಖರಾಯಪಟ್ಟಣ ಮತ್ತು ಬೆಂಗಳೂರಿನ ವಿಜಯ ಕಾಲೇಜಿನಲ್ಲಿ ವೆಂಕಟಾಚಲರು ಶಿಕ್ಷಣ ಪಡೆದರು. ಶೃಂಗೇರಿ ಪೀಠದ ಜೊತೆ ಚಿಕ್ಕಂದಿನಿಂದಲೇ ವೆಂಕಟಾಚಲರ ಒಡನಾಟ ಬೆಳೆತಿತ್ತು. ಕೋಮಾರನಹಳ್ಳಿ ಶಂಕರಲಿಂಗ ಭಗವಾನ್ ಅವಧೂತರ ಸಖ್ಯವು ದೊರೆತು ಆಧ್ಯಾತ್ಮದತ್ತ ಸಖರಾಯರು ವಾಲಿದರು. ತರೀಕೆರೆ ಬಳಿಯ ಕಡ್ಲೂರಿನ ಸಂಪ್ರದಾಯ ಕುಟುಂಬವೊಂದು ವಿವಿಧ ಕಾರಣಗಳಿಂದಾಗಿಯೋ ಇಲ್ಲವೋ ಹೊಟ್ಟೆ ಪಾಡಿಗಾಗಿ ಬದುಕನ್ನ ಕಟ್ಟಿಕೊಳ್ಳುವ ಸಲುವಾಗಿ ಕಡೂರು, ಬೀರೂರು ಮುಂತಾದ ಕಡೆಗೆ ವಲಸೆ ಬಂದು ಅಂತಿಮವಾಗಿ ಸಖರಾಯಪಟ್ಟಣದಲ್ಲಿ ನೆಲೆ ನಿಲ್ಲುವುದಲ್ಲದೆ ಅಲ್ಲೇ ಕೃಷಿಯನ್ನು ಮಾಡುತ್ತಾ ತಮ್ಮ ಜೀವನವನ್ನು ನಿರ್ವಹಿಸುತ್ತಿರುತ್ತಾರೆ. ಅದೇ ಕುಟುಂಬದ ಶ್ರೀನಿವಾಸಯ್ಯ ಮತ್ತು ಶಾರದಮ್ಮ ದಂಪತಿಗಳಿಗೆ ಸತತವಾಗಿ ಮೂರು ಹೆಣ್ಣು ಮಕ್ಕಳಾದಾಗ ತಮ್ಮ ಮನೆ ದೇವರು ತಿರುಪತಿ ವೆಂಕಟರಮಣ ಸ್ವಾಮಿಯನ್ನು ಗಂಡು ಸಂತಾನ ಕೊಡಬೇಕು ಎಂದು ಕೋರಿದ ಫಲವೋ ಎಂಬಂತೆ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿ ವಿಕ್ರಮ ಸಂವತ್ಸರ ಮಾರ್ಗಶಿರ ಮಾಸದ ಷಷ್ಠಿಯಂದು ಗಂಡು ಮಗು ಹುಟ್ಟಿದಾಗ ಅದೇ ವೆಂಕಟೇಶ್ವರನ ಕೃಪೆಯಿಂದ ಜನಿಸಿದರು ಎಂಬ ನಂಬಿಕೆಯಿಂದ venkatachala ಎಂದು ನಾಮಕರಣ ಮಾಡಿದರು. ಹುಟ್ಟಿದ ಮಗನ ಜಾತಕ ಕುಂಡಲಿಯನ್ನು ನೋಡಿದ ಅವರ ತಂದೆ ಶ್ರೀನಿವಾಸಯ್ಯನವರಿಗೆ ತಮ್ಮ ಮಗ ಮುಂದೆ ಪ್ರಖ್ಯಾತನಾಗುವ ವಿಚಾರ ತಿಳಿದು ಸಂತೋಷವಾಯಿತು. ಹೀಗೆ ತಮ್ಮ ವಂಶ ಪಾರಂಪರ್ಯ ಕೃಷಿ ಚಟುವಟಿಕೆಗಳ ಜೊತೆ ಜೊತೆಯಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಕೂಡ ಮುಂದುವರಿಸುತ್ತಾ ಶೃಂಗೇರಿಯ ಶಾರದಾ ಪೀಠದ ಮೂವತ್ನಾಲ್ಕನೇ ಜಗದ್ಗುರುಗಳಾದ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳಿಂದ ಪ್ರಭಾವಿತನಾಗಿ ಶೃಂಗೇರಿ ಪೀಠದೊಡನೆ ನಿಕಟ ಸಂಪರ್ಕವಿಟ್ಟುಕೊಂಡಿದ್ದಲ್ಲದೆ ಪ್ರತಿ ತಿಂಗಳು ಶೃಂಗೇರಿ ಮಠಕ್ಕೆ ಹೋಗಿ ಗುರುವಂದನೆ ಮಾಡಿ ಬರುವುದನ್ನು ಕಡ್ಡಾಯವಾಗಿ ರೂಢಿಸಿಕೊಂಡಿದ್ದರು. ಮನೆಯವರ ಒತ್ತಾಯಕ್ಕೆ ಮಣಿದು ತಮ್ಮೂರಿನವರೇ ಆದ ರಂಗನಾಯಕಿ ಎಂಬುವರನ್ನು ವರಿಸಿದ ನಂತರ ಆಕೆಯ ಹೆಸರನ್ನು ಪದ್ಮಾವತಿ ಎಂದು ಮರು ನಾಮಕರಣ ಮಾಡಿದ್ದಲ್ಲದೆ ಅವರಿಬ್ಬರ ಸುಖ ದಾಂಪತ್ಯದ ಫಲವಾಗಿ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಗನ ಜನನವಾಗುತ್ತದೆ. ಸಂಸಾರ ಸುಖದಿಂದ ಸಾಗುತ್ತಿರುವಾಗಲೇ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರ ತಂದೆಯವರು ನಿಧನರಾಗುತ್ತಾರೆ. ಅವರು ತಮ್ಮ ವೆಂಕಟಾಚಲರೊಂದಿಗೆ ವ್ಯವಹಾರದ ಜವಾಬ್ದಾರಿಯನ್ನು ತೆಗೆದುಕೊಂಡು ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಎನ್ನುತ್ತಿರುವಾಗಲೇ ಅಚಾನಕ್ಕಾಗಿ ತಂದೆ ಸತ್ತ ಕೆಲವೇ ದಿನಗಳಲ್ಲೇ ಪ್ರೀತಿಯ ಸಹೋದರನು ಕೂಡ ಇಹಲೋಕ ತ್ಯಜಿಸಿದ್ದು ವೆಂಕಟಾಚಲರ ಬದುಕಿನಲ್ಲಿ ತಿರುವನ್ನು ತಂದಿತು ಎಂದರೂ ಕೂಡ ತಪ್ಪಾಗದು. ಜೀವನ ಎಂದರೆ ನಶ್ವರ, ಹಾಗಾಗಿ ಇರುವಷ್ಟು ಸಮಯದಲ್ಲೇ ಎಷ್ಟು ಸಾಧ್ಯವೋ ಅಷ್ಟು ಪರೋಪಕಾರವನ್ನು ಮಾಡಬೇಕು ಎಂದನಿಸಿದ್ದಲ್ಲದೆ ಅವರ ಮನಸ್ಸು ವಿರಕ್ತಿಯೆಡೆಗೆ ಸೆಳೆಯತೊಡಗಿತು. ಅಂದಿನಿಂದ ನೀಳವಾದ ಗಡ್ಡ, ಕತ್ತರಿಸಿದ ಕೂದಲು ಮತ್ತು ಉಡಲು ಒಂದು ಪಂಚೆ ಅಥವಾ ಟವಲ್ ಅಷ್ಟೇ ಅವರ ವೇಷಭೂಷಣವಾಯಿತು. ಇಷ್ಟರ ಮಧ್ಯದಲ್ಲೇ ಅವರು ಯಾರಿಗೆ ಏನೇ ಹೇಳಿದರೂ ಅವೆಲ್ಲವೂ ಅಕ್ಷರಶಃ ಸತ್ಯವಾಗುತ್ತಿದ್ದ ಕಾರಣ ಅವರನ್ನು ಜನರು ಗುರುನಾಥ ಎಂದು ಕರೆಯಲು ಆರಂಭಿಸಿದಲ್ಲದೆ ಅವರ ಬಳಿ ದುಃಖವನ್ನು ಹೇಳಿಕೊಂಡು ಪರಿಹಾರವನ್ನು ಕೂಡ ಬಯಸಿ ಬಂದವರ ಮಾತುಗಳನ್ನು ಅತ್ಯಂತ ತಾಳ್ಮೆಯಿಂದ ಕೇಳಿ ಅವರಿಗೆ ಸಮಾಧಾನಕರ ರೀತಿಯಲ್ಲಿ ತಾಯಿಯಂತೆ ಪರಿಹಾರವನ್ನು ಸೂಚಿಸುತ್ತಿದ್ದರು. ಯಾವುದೇ ಕಾರಣಕ್ಕೂ ಆಡಂಬರ ಮತ್ತು ತೋರಿಕೆಯ ಪ್ರೀತಿಯನ್ನು ಸಹಿಸುತ್ತಿರಲಿಲ್ಲ. ಬದಲಾಗಿ ಪರಿಶುದ್ಧವಾದ ಭಕ್ತಿಯೊಂದೇ ದೇವರನ್ನು ಮುಟ್ಟುವ ದಾರಿ ಎಂದೇ ಎಲ್ಲರಿಗೂ ತಿಳಿ ಹೇಳಿದ್ದರು. ಹೀಗಾಗಿ ವೆಂಕಟಾಚಲರು ಆಡುವ ಮಾತುಗಳು ನಿಜವಾಗಿದ್ದವು. ಹೀಗಾಗಿ ಸ್ಥಳೀಯರು ಅವರನ್ನು ಗುರು ಸ್ವರೂಪದಲ್ಲಿ ಕಾಣಲು ಆರಂಭಿಸಿದರು. ಯಾವಾಗಲೂ ಒಂದು ಟವೆಲ್ ಮತ್ತು ಪಂಚೆಯಲ್ಲೇ ಇರುತ್ತಿದ್ದ ಅವರನ್ನು ಭಕ್ತರು ಅವಧೂತರೆಂದು ಕರೆಯತೊಡಗಿದ್ದರು. ನಿಧಾನವಾಗಿ ವೆಂಕಟಾಚಲರ ಮನೆಯನ್ನು ಹುಡುಕಿ ದೂರ ದೂರದ ಊರುಗಳಿಂದಲೂ ಜನರು ಬರಲಾರಂಭಿಸಿದರು. ಅವರ ಮನೆಯಲ್ಲಿ ಜನ ಜಾತ್ರೆಯೇ ನಡೆಯುತ್ತಿತ್ತು. ಯಾವುದೇ ಮಹತ್ವದ ಕಾರ್ಯ ಮಾಡುವ ಮುನ್ನ venkatachala avadhooತರ ಮಾರ್ಗದರ್ಶನ ಪಡೆಯುವವರ ಸಂಖ್ಯೆ ಹೆಚ್ಚಾಗಿತ್ತು. ನಾನು ದೇವರು ಅಲ್ಲ, ದೇವ ಮಾನವನೂ ಅಲ್ಲ, ಸಾಮಾನ್ಯ ಮನುಷ್ಯ. ಸನ್ಯಾಸಕ್ಕಿಂತ ಗೃಹಾಶ್ರಮವೇ ಶ್ರೇಷ್ಠ ಎಂಬುದು venkatachala avadhooತರ ಮಾತಾಗಿತ್ತು. ಲಕ್ಷಾಂತರ ಭಕ್ತರ ಮಾರ್ಗದರ್ಶನರಾಗಿದ್ದ venkatachala avadhooತರು ಎರಡ್ ಸಾವಿರದ ಹತ್ತರಲ್ಲಿ ಮುಕ್ತಿ ಹೊಂದಿದರು. ತುಂಡು ಬಟ್ಟೆಯಲ್ಲಿ ತ್ಯಾಗಮಯ ಜೀವನ ನಡೆಸಿ ಲಕ್ಷಾಂತರ ಜನರ ಸಂಕಷ್ಟಗಳನ್ನು ಪರಿಹರಿಸಿದ venkatachala avadhooತರ ಭಕ್ತರು ಇಂದಿಗೂ ಅವರನ್ನು ನೆನೆಯುತ್ತಾರೆ. ಜನ್ಮತಃ ಯಾರೂ ಸಹ ಬ್ರಾಹ್ಮಣರಾಗುವುದಿಲ್ಲ, ಕೇವಲ ಸಂಸ್ಕಾರ ಮತ್ತು ಆಚರಣೆಯಿಂದ ಮಾತ್ರವೇ ಬ್ರಾಹ್ಮಣ ಎನಿಸಿಕೊಳ್ಳುತ್ತಾನೆ ಎಂದು ಹೇಳುತ್ತಿದ್ದಲ್ಲದೆ ನಿರಂತರತೆ, ನಿರೂಪ ಭಾವನೆ, ನಿರಾತಂಕತೆ ಇವುಗಳಿದ್ದವನೇ ಬ್ರಾಹ್ಮಣ ಎಂದು ಹೇಳುತ್ತಿದ್ದರು. ಮನಸ್ಸು ಮಾಗಬೇಕು, ಬಾಳು ಅಣ್ಣಾಗಬೇಕು ಎಂದು ಹೇಳುತ್ತಲೇ ಎರಡ್ ಸಾವಿರದ ಹತ್ತರಲ್ಲಿ ತಮ್ಮ ಭೌತಿಕ ದೇಹವನ್ನು ತ್ಯಜಿಸಿ ವಿಶ್ವವ್ಯಾಪಿಯಾದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.